DC Thammanna ಇವತ್ತು ಸಡನ್ ಆಗಿ ನಾವು ಸಂಧಾನ ಮಾಡಕ್ ಪ್ರಯತ್ನ ಪಟ್ಟಿದ್ವಿ, ಅವರೇ ಬಂದಿಲ್ಲ ಅನ್ನುವಂಥ ಮಾತುಗಳನ್ನೆಲ್ಲ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇದರಲ್ಲಿ ಎಷ್ಟು ಸತ್ಯ? DC Thammanna ಈ ಹಿಂದೆ ಕೊಟ್ಟಂತಹ ಹೇಳಿಕೆಗಳೇನೇನು? ಬನ್ನಿ ನೋಡ್ಕೊಂಡ್ ಬರೋಣ.
ಯಾರನ್ನು ಮಾತಾಡ್ತಿದ್ರು ಒಂದ್ ದಿವಸ ಮನೆಗೆ ಹೋದ್ರೆ, ಯಾರಿಗೆ ಒಂದ್ ಗ್ಲಾಸ್ ನೀರು ಕೊಟ್ಟಿದ್ರು, ನೀನ್ ಯಾವ ಊರಪ್ಪ ಅಂತ ಕೇಳಿದ್ರು, ಏನ್ ಆಗ್ಬೇಕು ನಿನ್ ಕಷ್ಟ ಸುಖ ಏನ ಅಂತ ಕೇಳಿದ್ರು. ಇವತ್ತು ಬಂದು ಹೆಸರು ಹೇಳ್ಕೊಂಡು ಬಂದು ನಾನೇನೋ ಉದ್ಧಾರ ಮಾಡ್ತೀನಿ ಅಂತ ಬಂದ್ರೆ, ಹಿಂದೆ ಒಬ್ಬ ಹೆಣ್ಮಗಳು ಬಂದು ಅಂದ್ರು, ಏನ್ ಉದ್ಧಾರ ಮಾಡಿದ್ರು? ಇದನ್ನ ನೀವೆಲ್ಲ ಯೋಚನೆ ಮಾಡ್ಬೇಕು. ಯಾರಿಗೆ ಈ ಸಮಾಜದ ಬಗ್ಗೆ ಕಳಕಳಿ ಇದೆ, ಯಾರಿಗೆ ಈ ಸಮಾಜದ ಬಗ್ಗೆ ಚಿಂತನೆ ಇದೆ, ಯಾರು ರೈತರ ಬಗ್ಗೆ ಸದಾ ಚಿಂತನೆ ಮಾಡ್ತಾರೆ, ರೈತರ ಕಷ್ಟ ಆದ್ರೆ ನನಗೆ ಕಷ್ಟ ಬಂದಿದೆ ಅಂತ ಹೇಳಿ ಕೊರಗ್ತಾರೆ, ಅಂತವ್ರನ್ನ ನೀವು ಇಟ್ಕೊಂಡು ನೀವು ಇದು ಮಾಡ್ಬೇಕೇ ಹೊರತು ಎಲ್ಲೋ ಬಣ್ಣದ ಜೀವನಕ್ಕೆ ಮರಳಾಗಿ ನಮ್ಮ ಯುವಕರೇನಾದ್ರು ದಾರಿ ತಪ್ಪಿದ್ರೆ ಖಂಡಿತ ನಮ್ಮ ಸರ್ವನಾಶಕ್ಕೆ ನಾವೇ ಕಾರಣ ಆಗ್ತೀವಿ. ಯಾಕೆಂದ್ರೆ ನೀವು ಮತದಾರ ಬಂಧುಗಳು, ನೀವು ಈ ಕ್ಷೇತ್ರದ ಈ ಜಿಲ್ಲೆಯ ಜನರ ಹಣೆ ಬರ ಬರೆಯುವಂತವ್ರು. ನೀವು ಯಾರು ಕೆಲಸ ಮಾಡುವಂತ ಶಕ್ತಿ ಇದೆಯೋ, ಯಾರಿಗೆ ಯೋಗ್ಯತೆ ಇದೆಯೋ, ಜನರ ಬಗ್ಗೆ ಯೋ ಚಿಂತನೆ ಮಾಡುವಂತ ಒಂದು ಶಕ್ತಿ ಇದೆಯೋ ಅವ್ರಿಗೆ, ರೈತರ ಮಕ್ಕಳ ಬಗ್ಗೆ, ರೈತರ ಕಷ್ಟ ಸುಖದ ಬಗ್ಗೆ ಸ್ಪಂದಿಸುವಂತವ್ರು ಯಾರಿದ್ದಾರೆ ಅವರನ್ನ ನೋಡಿ ನೀವು ಬೆಳೆಸ್ಕೋಬೇಕೇ ಹೊರತು ಸುಮ್ಮನೆ ಯಾವುದೋ ಬಣ್ಣದ ಲೋಕಕ್ಕೆ ಬೆರಗಾಗಿ ನೀವು ಬೆಳೆಸ್ಕೊಂಡ್ರೆ ಏನಾಗ್ತದೆ? ಇವಾಗ ನಿಖಿಲ್ ಕುಮಾರಸ್ವಾಮಿ ಬರ್ತಾರೆ ಅಂತ ಇಲ್ಲೇ ಟೀಕೆ ಮಾಡುವಂತ ಜನರು ಇದ್ದಾರೆ ನಮ್ಮ ಯುವಕರು. ಏನ್ ಮಾಡ್ತೀರಿ? ನಮ್ಮ ಸಂಬಂಧಿ ಮೂಲಕನೇ ಮಧು ಅವ್ರ ಮೂಲಕ ನಾನು ಹೇಳಿ ಕಳಿಸ್ದೆ, ಒಂದು ಸಾರಿ ಕುಮಾರಸ್ವಾಮಿ ಅವ್ರನ್ನ ಭೇಟಿಯಾಗಿ ಚರ್ಚೆ ಮಾಡಲಿ. ನಮಗೂ ಎಲ್ಲ ಒಂದು ಕಡೆ ನಮಗೂ ಆಸೆ ಇತ್ತು, ಏನಾದರೂ ನಮ್ಮ ಪಕ್ಷಕ್ಕೆ ಬರೋದಾದರೆ ಭಾಳ ಸಂತೋಷ, ನಾವು ಯಾಕೆ ಕುಮಾರಸ್ವಾಮಿ ಅವ್ರ ಮನವೊಲಿಸಿ ನಾವು ಅಭ್ಯರ್ಥಿ ಮಾಡಬಾರ್ದು ಅನ್ನುವ ಆಸೆ ಇತ್ತು. ಅದರಿಂದ ನಾನು ಕೂಡ ಮಧು ಅವ್ರ ಮೂಲಕ ಒಂದು ಸಾರಿ ಕುಮಾರಸ್ವಾಮಿಯವ್ರನ್ನ ಭೇಟಿಯಾಗಲಿ. ಅವ್ರು ಹೇಳಿದ್ರೆ ಒಂದು ಕಡೆ ಬೇರೆ ಕಡೆ ಅವರು ಕುಮಾರಸ್ವಾಮಿಯವರು ಅವ್ರ ಮನೆಗೆ ಬೇಡ ಬರೋದು ಬೇಡ, ಇವರು ಕುಮಾರಸ್ವಾಮಿಯವ್ರ ಮನೆಗೆ ಹೋಗೋದು ಬೇಡ, ನಾನು ಮಧ್ಯವರ್ತಿಗಳ ಮ ನಿವಾಸದಲ್ಲಿ ಎಲ್ಲಾದರೂ ಒಂದು ಸಭೆ ಏರ್ಪಡಿಸ್ತೀನಿ, ಯಾರು ಬೇಡ, ಅವರಿಬ್ಬರೇ ವೈಯಕ್ತಿಕವಾಗಿ ಮಾತನಾಡಲಿ, ಆನಂತರ ಬೇಕಾದರೆ ತೀರ್ಮಾನ ತಗೊಳ್ಳೋಣ ಅಂತ ಹೇಳಿ ಕಳಿಸ್ದೆ. ಆದರೆ ಪ್ರತಿಕ್ರಿಯೆ ಬರಲಿಲ್ಲ. ಬರದೆ ಹೋದ್ಮೇಲೆ ವಿಧಿ ಇಲ್ಲ, ನನಗೆ ಗೊತ್ತಿಲ್ಲ. ಅವರು ಕುಮಾರಸ್ವಾಮಿಯವ್ರ ಮಧ್ಯೆ ಸುಮಲತಾ ಅವ್ರ ಮಧ್ಯೆ ಏನು ನಡೆದಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ನಾವು ಪ್ರಯತ್ನ ಮಾಡೋದಂತೂ ಮಾಡಿದ್ವಿ. ನಾನು ನನ್ನ ಮಗ ಇಬ್ಬರೂ ಕೂಡ ಸಕಲ ಪ್ರಯತ್ನವನ್ನು ಕೂಡ ಮಾಡಿದ್ವಿ. ಮಧುಸೂದನ್ ಅವ್ರನ್ನ ಎರಡು ಬಾರಿ ಕರೆಸ್ಕೊಂಡು ಮಾತನಾಡಿ, ಒಂದು ಬಾರಿ ಭೇಟಿಯಾಗಲಿ, ಭೇಟಿಯಾಗಿ ಮಾತನಾಡಲಿ, ಮಾತನಾಡಿದ್ಮೇಲೆ ಅವ್ರು ಏನು ತೀರ್ಮಾನ ತಗೊಳ್ತಾರೋ ಆ ತೀರ್ಮಾನ ತಗೊಳ್ಳಿ ಅಂತೇಳಿ ನಾವು ಇದು ಮಾಡಿದ್ವಿ, ಪ್ರಯತ್ನ ಮಾಡಿದ್ವಿ. ಆದರೆ ಅವರು ಭೇಟಿಯಾಗೋದಕ್ಕೂ ಕೂಡ ಅವಕಾಶ ಕೊಡಲಿಲ್ಲ. ಅದರಿಂದ ಕುಮಾರಸ್ವಾಮಿ ಅವ್ರ ಬಗ್ಗೆ ನಾವು ಒತ್ತಡ ಹೇರೋದಕ್ಕಾಗಲಿಲ್ಲ. ಅಭ್ಯರ್ಥಿ ಆಗುವಂಥವರನ್ನೇ ಒಲವು ತೋರಿಸ್ತಾ ಇದ್ದಂಥ ಪಕ್ಷದಲ್ಲಿ, ನಮ್ಮ ನಾಯಕರನ್ನೇ ಭೇಟಿಯಾಗೋದಕ್ಕೆ ಇಷ್ಟಪಡದೇ ಇದ್ದಂಥ ಪಕ್ಷದಲ್ಲಿ ಅಂಥ ಅವಶ್ಯಕತೆ ಏನಿದೆ ಯಾರಿಗಾದ್ರೂ ಕೂಡ ಹೇಳಿ ನೀವು ಈ ಥರ ಆಗ್ತಾಯಿದೆ.
ಇವರು ಅವ್ರನ್ನ ಭೇಟಿನೇ ಆಗಲಿಲ್ವಲ್ಲ. ಅವ್ರ ಜೊತೆ ಅಭ್ಯರ್ಥಿ ಆಗ್ತೀನಿ, ನೀವು ನನ್ನನ್ನು ಮಾಡಿ ಅಂತ ಕೇಳಿಲ್ವೇ ಅಲ್ಲ? ಅಥವಾ ಅವತ್ತಾದ್ರೂ ನಾನು ಜೆ ಡಿ ಎಸ್ ಅಭ್ಯರ್ಥಿಯಾಗೆ ಇರ್ತೀನಿ ಕೊಡಿ ಅಂತ ಕೇಳಲಿಲ್ಲ, ಅಥವಾ ನಾನು ಕಾಂಗ್ರೆಸ್ನಲ್ಲೇ ನಿಲ್ಲಬೇಕು, ನೀವು ನನಗೆ ಸಪೋರ್ಟ್ ಮಾಡಿ ಅಂತ ಕುಮಾರಸ್ವಾಮಿ ಅವ್ರನ್ನ ಭೇಟಿಯಾಗಿ ಕೇಳಲಿಲ್ಲ ಅಲ್ವೇ?
ಅಂದರೆ ಎಲ್ಲೋ ಒಂದು ಕಡೆ ಕಮ್ಯುನಿಕೇಷನ್ ಗ್ಯಾಪಾ ಸರ್ ಇದು ಹಾಗಾದರೆ?
ಕಮ್ಯುನಿಕೇಷನ್ ಗ್ಯಾಪ್ ಅಂದರೆ ಯಾರ ಮಧ್ಯೆ ಗ್ಯಾಪು? ಅವರಿಬ್ಬರ ಮಧ್ಯೆ ಗ್ಯಾಪ್.
ಅಲ್ಲ, ಸುಮಲತಾ ಮತ್ತು ಕುಮಾರಸ್ವಾಮಿ.
ಯಾಕೆ ನಾವು ಕಮ್ಯುನಿಕೇಷನ್ ಮಾಡಿದ್ವಲ್ಲ, ನಾನು ನನ್ನ ಮಗ ಇಬ್ಬರೂ ಪ್ರಯತ್ನ ಮಾಡಿದ್ವಿ. ಯಾಕಂದರೆ ನಮ್ಮ ಸಂಬಂಧ ಅಳಿಸೋಗ್ಬಿಡ್ತದೆ, ಯಾಕೆ ಬೇಡ.
ಇದು DC Thammanna ಅವರು ಕೊಟ್ಟಿರುವಂತ ಹೇಳಿಕೆ ನಾವು ನೋಡ್ತಾ ಇದ್ವಿ. ಒಂದು ಸಲ ಅವ್ರು ಹೇಳ್ತಾ ಇದ್ರು, ಮನೆ ಬಂದವರಿಗೆ ನೀರು ಕೊಡಲ್ಲ, ಸುಮಲತಾ ಅವರಿಗಿಂತ ನಿಖಿಲ್ಲೇ ಬೆಸ್ಟ್ ಅಭ್ಯರ್ಥಿ, ಅವ್ರಿಗೆ ಕೆಲಸ ಮಾಡೋಕ್ಕಾಗಲ್ಲ, ನಿಖಿಲ್ ಕೆಲಸ ಮಾಡೋಂಥ ವ್ಯಕ್ತಿ, ಕೆಲಸ ಮಾಡೋರಿಗೆ ಅವಕಾಶ ಕೊಡಿ, ಈ ಥರದೆಲ್ಲ ಹೇಳಿದ್ರು DC Thammanna. ಈಗ ನೋಡಿದ್ರೆ ನಮಗೂ ಆಸೆ ಇತ್ತು ಅವ್ರು ಬರಬೇಕು ನಮ್ಮ ಪಾರ್ಟಿಗೆ ಅಂತ ಹೇಳಿ ಟಿಕೆಟ್ ಕೊಡಿಸ್ಬೇಕು ಅಂತ ನಾನು ಪ್ರಯತ್ನ ಪಟ್ಟಿದ್ದೆ, ಕುಮಾರಸ್ವಾಮಿ ಅವ್ರನ್ನ ಭೇಟಿ ಮಾಡ್ಸಕ್ ಪ್ರಯತ್ನ ಪಟ್ಟಿದ್ದೆ, ಅದಾಗ್ಲಿಲ್ಲ ಅನ್ನುವಂಥ ಮಾತನ್ನ ಇವಾಗ DC Thammanna ಹೇಳ್ತಾ ಇದ್ದಾರೆ. ಆ ಹಂಗೇನಾದ್ರೂ ಇದ್ರೆ ಮತ್ತೆ ಅಷ್ಟೆಲ್ಲ ಈ ಹಿಂದಿನ ಹಿಂದೆ ಹೇಳಿರುವಂತಹ ಮಾತುಗಳೇನು DC Thammanna ಅವರ ಈ ಹಿಂದಿನ ಹೇಳಿಕೆಗಳು ಏನನ್ನ ಹೇಳುತ್ತೆ? ಹಾಗಾದ್ರೆ ಇವಾಗ ಕೊಟ್ಟಿರುವ ಹೇಳಿಕೆ ಇದು ಅಂತ ಆದ್ರೆ ಈ ಹಿಂದೆ ಕೊಟ್ಟಿರುವ ಹೇಳಿಕೆಗಳ ಅರ್ಥ ಏನು, ಅದೇನು ಸುಳ್ಳ ಹಾಗಾದ್ರೆ ಅನ್ನುವಂಥದ್ದು ಈಗ DC Thammanna ಅವರು ಉತ್ತರವನ್ನ ಕೊಡಬೇಕು. ಜೊತೆಗೆ ನಿಜಕ್ಕೂ ಈ ಪ್ರಯತ್ನ ನಡೆದಿತ್ತಾ ಇಲ್ವಾ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಸುಮಲತಾ ಅವರು ಯಾವುದೇ ರೀತಿಯಲ್ಲೂ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಅವರು ಪ್ರತಿಕ್ರಿಯೆಯನ್ನ ಕೊಟ್ರೆ ಹೌದು ನಡೆದಿತ್ತು ಅಂತ ಹೇಳಿದ್ರೆ ಅವಾಗ ಅದಕ್ಕೊಂದು ತೂಕ ಬರುತ್ತೆ. ಅಥವಾ ಸುಮಲತಾ ಅವ್ರು ಏನ್ ಹೇಳ್ತಾರೆ ಅನ್ನೋದು ಕೂಡ ಈಗ ಬಹಳ ಕುತೂಹಲಕ್ಕೆ ಕಾರಣ ಆಗಿರುವಂತ ವಿಚಾರ. ಎಸ್, ಈಗ ನಮ್ಮ ಜೊತೆಗೆ ಸ್ವತಃ ಸಚಿವ DC Thammanna ಅವರೇ ಸಂಪರ್ಕದಲ್ಲಿದ್ದಾರೆ. DC Thammanna ಅವರೇ, ಈಗ ತಮ್ಮ ಹೇಳಿಕೆ ನಾವು ನೋಡ್ತಾ ಇದ್ವಿ, ಆ ಸಂಧಾನಕ್ಕೆ ಪ್ರಯತ್ನ ನಡೆದಿತ್ತು ಅನ್ನುವಂಥ ಮಾತನ್ನು ತಾವು ಹೇಳಿದ್ದೀರಾ. ಈಗ ನಮಸ್ಕಾರ ತಮ್ಮಣ್ಣ ಅವರೇ, ಕೇಳಿಸ್ತಾ ಇದೆಯಾ?
ಹಾ, ಹೇಳಿ ಹೇಳಿ.
ತಮ್ಮ ಹೇಳಿಕೆ ನಾವೀಗ ನೋಡ್ತಾ ಇದ್ವಿ.
ಹೇಳಿ.
ಆ, ತಾವು ಹೇಳಿಕೆಯನ್ನ ಕೊಟ್ಟಿದ್ದೀರಾ, ನಾವು ಸುಮಲತಾ ಅವ್ರನ್ನ ಜೆ ಡಿ ಎಸ್ಗೆ ಕರೆದು ಟಿಕೆಟ್ ಕೊಡೋಕೆ ಪ್ರಯತ್ನ ಪಟ್ಟಿದ್ವಿ, ಸಂಧಾನ ಪ್ರಯತ್ನ ನಡೆದಿತ್ತು ಅಂತ.
ಟಿಕೆಟ್ ಕೊಡೋದಕ್ಕೆ ಅಂತಲ್ಲ, ನೀವು ಸುಮ್ಮನೆ ಟಿವಿನವರು ಇದು ಮಾಡಬೇಡಿ, ತಿರ್ಚಬೇಡಿ. ನಾನು ಹೇಳುದು, ಇವರು ಪ್ರಯತ್ನ ಪಡ್ತಾ ಇದ್ದಾಗ ಅಂದಾಗ್ಲೇನೆ ಇದು ಮಧ್ಯೆ ತಿಕ್ಕಾಟಕ್ಕೆ ಕಾರಣ ಆಗೋದು ಬೇಡ ಅಂತೇಳಿ ಸುಮಲತಾ ಅವ್ರನ್ನ ಮತ್ತೆ ಆ ಕುಮಾರಸ್ವಾಮಿ ಅವ್ರನ್ನ ಒಂದು ಕಡೆ ಕೂರಿಸಿ ಮಾತನಾಡೋದಕ್ಕೆ ಅವರೇ ತೀರ್ಮಾನ ಮಾಡ್ಕೊಳ್ಳಿ ಅಂತೇಳಿ ನಾನು ಮತ್ತೆ ನನ್ನ ಪುತ್ರ ಇಬ್ರು ಕೂಡ ಪ್ರಯತ್ನ ಮಾಡಿದ್ವಿ.
ಹೇಳಿ ಹೇಳಿ. ಹ್ಮ್
ನನ್ನ ಜೊತೆ ಇನ್ನೂ ಇನ್ನೂ ಹತ್ತಿರದ ಸಂಬಂಧಿಯಾದಂತ ಹೊನ್ನೇಗೌಡರು, ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರು, ಅವರು ಕೂಡ ಜೊತೆನಲ್ಲಿದ್ರು, ನಮ್ಮ ಜೊತೆನಲ್ಲಿದ್ರು.
ನಮಗೂ ಆಸೆ ಇತ್ತು ಅಭ್ಯರ್ಥಿ ಆಗ್ಲಿ ಅಂತ ತಾವು ಹೇಳಿದ್ರಿ. ಹಾ ಹ್ಮ್ ಹ್ಮ್
ಮೂರ್ ಜನನು ಕೂಡ ನಾವು ಪ್ರಯತ್ನ ಮಾಡಿ ಅವ್ರನ್ನ ಕರೆದು ಮಾತನಾಡಿ ಅವ್ರು ಹೇಳಿದ್ರು ನಾ ಪುನಃ ಬಂದು ಹೇಳ್ತೀನಿ ಅಣ್ಣ ಅಂತ ಹೋದ್ರು. ಪುನಃ ಇನ್ನೊಂದ್ ಸಾರಿ ಎರಡನೇ ಬಾರಿನೂ ಕೂಡ ಮಾತ್ ಮಾತನಾಡಿದ್ವಿ. ಅನಂತರ ಹೊನ್ನೇಗೌಡರು ಹೋಗಿ ಸುಮಲತಾ ಅವ್ರ ಜೊತೆಲೇ ಮಾತನಾಡ್ಕೊಂಡ್ ಬಂದಿದ್ದಾರೆ. ಸುಮಲತಾ ಅವ್ರ ಜೊತೆ ಮಾತನಾಡ್ಕೊಂಡ್ ಬಂದು ಕುಮಾರಸ್ವಾಮಿ ಅವ್ರಿಗೂ ನೀವು ಕುಳಿತು ಮಾತನಾಡಿ ಅನಂತರ ತೀರ್ಮಾನ ಮಾಡೋದು ಒಳ್ಳೇದು ಅಂತೇಳಿ ಮಾತನಾಡ್ಕೊಂಡ್ ಬಂದಿದ್ದಾರೆ. ಅದನ್ನ ನಾನು ಪಬ್ಲಿಕ್ ಟಿವಿನಲ್ಲಿ ಕೇಳಿದಾಗ ಮಾಡಿದೆ ಮರ್ತೆ, ಹೊನ್ನೇಗೌಡರು ಹೋಗಿ ಮಾತಾಡ್ಕೊಂಡ್ ಬಂದದ್ದು. ನಾನ್ ನೇರವಾಗಿ ಸುಮಲತಾ ಅವ್ರ ಜೊತೆ ಮಾತನಾಡಿಲ್ಲ. ಮಧು ಅವ್ರನ್ನ ಕರೆಸಿ ಎರಡು ಬಾರಿ ನಾನು ನನ್ನ ಮಗ ಇಬ್ರು ಸಂಬಂಧ, ನಮ್ಮ ಸಂಬಂಧಗಳು ಕಿತ್ತೋಗೋದು ಬೇಡ, ಈ ಕಡೆನೂ ಸಂಬಂಧ ಆ ಕಡೆನೂ ಸಂಬಂಧ, ಎರಡು ಸಂಬಂಧಗಳು ಚೆನ್ನಾಗಿರ್ಬೇಕು ಅನ್ನೋದೇ ಎರಡು ಎರಡು ಕಣ್ಣಿದ್ದಾಗೆ ನಮ್ಗೆ.
ಅಲ್ಲ ಅಲ್ಲ ತಮ್ಮ ಹೇಳಿಕೆಯಲ್ಲಿ ಹೌದು ಹೌದು ಹೌದು
ಅದರಿಂದ ದಯಮಾಡಿ ಒಂದು ಒಂದ್ ಬಾರಿ ಇಬ್ರು ಕುಳಿತು ಮಾತಾಡ್ಲಿ ಅಂತೇಳಿ ನಾವು ಪ್ರಯತ್ನ ಪಟ್ವಿ. ಆ ಪ್ರಯತ್ನ ಸಫಲ ಆಗ್ಲಿಲ್ಲ.
ಎಸ್.
ಅನಂತರ ಹೊನ್ನೇಗೌಡರು ನೇರವಾಗಿ ಸುಮಲತಾ ಅವ್ರ ಜೊತೆಲೆ ಮಾತಾಡಿ ಬಂದ್ರು, ಏನು ಪ್ರತಿಕ್ರಿಯೆ ಬರ್ಲಿಲ್ಲ ಅಂತ ಹೇಳಿದ್ರು. ಅನಂತರ ನಾವು ಸುಮ್ಮನೆ ಆದ್ವಿ.
ಅಲ್ಲ, ತಾವು ಹೇಳಿದ್ರಿ ತಮ್ಮಣ್ಣ ಅವರೇ, ನಾವು ನೋಡ್ತಾ ಇದ್ವಿ ಇಲ್ಲಿ, ನಮಗೂ ಕೂಡ ಆಸೆ ಇತ್ತು ಸುಮಲತಾ ಅವರು ಅಭ್ಯರ್ಥಿ ಮಾಡ್ಬೋದೇನೋ ಅಂತ ಹೇಳಿ.
ಹಾ ಹೌದು, ಖಂಡಿತ ಆಸೆ ಇತ್ತು, ಖಂಡಿತ ಆಸೆ ಇತ್ತು. ಅವ್ರೇನಾದ್ರೂ ಒಲವು ತೋರಿಸಿದ್ರೆ, ಇಲ್ಲ ನಾನು ಕಾಂಗ್ರೆಸ್ ಬೇಡ, ನನ್ನ ನಮ್ಮ ಯಜಮಾನರು ಒಂದೂವರೆ ವರ್ಷದ ಹಿಂದೆನೆ ಕಾಂಗ್ರೆಸ್ ಸಂಬಂಧವನ್ನ ಕಡ್ಕೊಂಡಿದ್ದಾರೆ, ನಾವು ಸ್ಪರ್ಧೆ ಮಾಡ್ತೀವಿ ನಿಮ್ ಪಕ್ಷದಲ್ಲೇ ಕೊಡಿ ಅಂದ್ರೆ ಖಂಡಿತ ನಾವು ಕೂಡ ಬ್ಯಾಟಿಂಗ್ ಮಾಡ್ತಾ ಇದ್ವಿ ಕುಮಾರಸ್ವಾಮಿ ಅವ್ರ ಜೊತೆ. ಕೊಡಿ ಸುಮಲತಾ ಅವ್ರಿಗೆ ಕೊಡಿ ಅಂತೇಳಿ ಬ್ಯಾಟಿಂಗ್ ಮಾಡ್ತಾ ಇದ್ವಿ.
ಮತ್ತೆ ತಾವು ಈ ಹಿಂದೆ ಹೇಳಿಕೆ ಕೊಡ್ತಾ ಇದ್ರಿ, ಅಲ್ಲಿ ಚುನಾವಣಾ ಪ್ರಚಾರ ಸಭೆಗಳಲ್ಲಿ ಮನೆ ಹೋದಾಗ ಒಂದು ಲೋಟ ನೀರು ಕೊಟ್ಟಿಲ್ಲ, ಅವ್ರಿಗೆ ಅವ್ರಿಗೆ ಕೆಲಸ ಮಾಡಕ್ಕಾಗಲ್ಲ.
ಅಯ್ಯನಮ್ಮ, ನಾ ಕೇಳ್ರಿ, ಇವಾಗ ಅತ್ತಿಗೆ ಆಗ್ಬೇಕು. ನಮ್ಮ ಕುಟುಂಬದಲ್ಲಿ ನಾನ್ ನೇರವಾಗಿ ಮಾತಾಡೋದಕ್ಕೆ ನನಗೆ ಹಕ್ಕಿದೆ, ಅವ್ರಿಗೂ ಹಕ್ಕಿದೆ ನನ್ನನ್ನು ಟೀಕೆ ಮಾಡೋದಕ್ಕೆ, ಬೇರೆಯವ್ರಿಗೆ ಹಕ್ಕಿಲ್ಲ.
ಆಹಾ ಅಲ್ಲ, ತಮ್ಮ ಪಕ್ಷ ತಮ್ಮ ಪಕ್ಷದಲ್ಲಿ ಅಭ್ಯರ್ಥಿ ಮಾಡಕ್ ಆಸೆ ಇತ್ತು ಅಂತ ಹೇಳ್ತೀರಾ?
ನಾನು ಇರುವುದನ್ನ ನೇರವಾಗಿ ಹೇಳಿದ್ದೀನಿ ಅಷ್ಟೇನೆ. ಅದಕ್ಕೆ ಅವರು ತಪ್ಪು ತಿಳ್ಕೊಬೇಕಾಗಿಲ್ಲ, ನಾನು ಪಾಶ್ಚಾತ್ತಾಪ ಪಡಬೇಕಾಗಿಲ್ಲ.
ಅಲ್ಲ ಡಿ ಸಿ
ಕುಟುಂಬದಲ್ಲಿ ನೇರ ನೇರ ಯಾವಾಗಲೂ
ಕರೆಕ್ಟು, ಅದು ಸರಿ. ನೀವು
ಅಂಬರೀಶ್ ಸರ್ ನೇರ ನುಡಿಯವರು ನಾವು.
ನಿಜ, ನೀವು ಕೂಡ ಏನೇ ಯಾವುದೇ ಯಾವುದೇ ಸಂದರ್ಭಗಳಲ್ಲಿ ರಿಯಾಕ್ಷನ್ ಕೇಳಿದಾಗ್ಲೂ ಕೂಡ ತಾವು ನೇರವಾಗಿ ಇಲ್ಲ ಇಲ್ಲ ತಮ್ಮಣ್ಣವ್ರೆ,
ಯಾವುದೇ ಕೆಟ್ಟ ದೃಷ್ಟಿಯಿಂದ ಇದಾಗ್ಲಿ ಅಥವಾ ಬೇರೆ ಇದರಿಂದಾಗ್ಲಿ ಅವರನ್ನ ಹೀನಾಯವಾಗಿ ಕಾಣ್ಬೇಕು ಅಂತಾಗ್ಲಿ ಇಲ್ಲ.
ಅಲ್ಲ
ಅಂಬರೀಶ್ ಅವ್ರ ಬಗ್ಗೆ ನಮಗೆ ಅತೀವಾದ ಗೌರವ ಇದೆ.
ಇಲ್ಲ ತಮ್ಮಣ್ಣವ್ರೆ,
ನಾವಿಬ್ರು ಕೂಡ ಸಂಬಂಧಿಗಳು, ಯಾವತ್ತೂ ಕೂಡ ನಾವು ಮನಸ್ಸನ್ನು ಕೆಡಿಸ್ಕೊಂಡವರಲ್ಲ. ರಾಜಕೀಯದಲ್ಲಿ ನಾವಿಬ್ರು ಒಂದಾಗಿ ಕೆಲಸ ಮಾಡದೇ ಇದ್ದಾಗ್ಲೂ ಕೂಡ ನಾವು ಸಂಬಂಧವನ್ನ ಗಟ್ಟಿಗಳಿಸ್ಕೊಂಡೇ ಬಂದಂತವ್ರು ನಾವು.
ಖಂಡಿತ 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 ತಮ್ಮಣ್ಣವ್ರೆ, ಅದು ಹೌದು. ಈಗ ನೀವು ಹೇಳಿದ ಹಾಗೆ ಈಗ ತಾವು ಯಾವುದೇ ಸಂದರ್ಭಗಳಲ್ಲೂ ಕೂಡ ರಿಯಾಕ್ಷನ್ ಕೇಳಿದಾಗ ತುಂಬಾ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಮಾತಾಡ್ತೀರಾ, ಅದೆಲ್ಲ ವಿಚಾರ.
ಹೌದು,
ನಾವು ಕೇಳಿರುವಂತ ಪ್ರಶ್ನೆ, ತಾವು ಈ ಹಿಂದಿನ ಪ್ರಚಾರ ಸಭೆಗಳಲ್ಲಿ ಕೊಟ್ಟಂತ ಹೇಳಿಕೆಗಳಿಗೂ ಈಗ ನಮಗೂ ಆಸೆ ಇತ್ತು ಅಭ್ಯರ್ಥಿ ಮಾಡ್ಲಿಕ್ಕೆ,
ಸುಮಲತಾ ಅವ್ರ ಬಗ್ಗೆ ನಾನು ಯಾವತ್ತೂ ಕೂಡ ಕೀಳಾಗಿ ಮಾತಾಡಿಲ್ಲ, ಕೀಳಾಗಿ ಮಾತಾಡಿಲ್ಲ.
ಕೀಳು ಕೀಳಂತ ಹೇಳ್ತಾ ಇಲ್ಲ, ನೋ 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 ತಪ್ಪು ತಿಳ್ಕೋಬೇಡಿ.
ಅಂದ್ರೆ ಹೋದಂತ ಸಾಮಾನ್ಯ ಜನರನ್ನ ಎಷ್ಟು ಬಾರಿ ಕರೆದು ಮಾತಾಡಿ ಪ್ರೀತಿಯಿಂದ ಮಾತನಾಡ್ಸಿದ್ದಾರೆ ಅಂತ ಹೇಳಿದ್ದೀನಿ ಹೊರತು ಇನ್ನೇನು ಅವ್ರ ಬಗ್ಗೆ ಅಪವಾದ ಹೊರಿಸಿಲ್ವಲ್ಲ ನಾನು.
ಅಲ್ಲ ತಮ್ಮಣ್ಣವ್ರೆ, ಅಲ್ಲ ತಮ್ಮಣ್ಣವ್ರೆ, ಡಿ ಸಿ ತಮ್ಮಣ್ಣವ್ರೆ, ಇಲ್ಲ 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 ಅಲ್ಲಲ್ಲ ಡಿ ಸಿ ತಮ್ಮಣ್ಣವ್ರೆ ಕೇಳಿಲಿ, ಅಲ್ಲಲ್ಲ ಡಿ ಸಿ ತಮ್ಮಣ್ಣವ್ರೆ, ಒಂದ್ ನಿಮಿಷ ಒಂದ್ ನಿಮಿಷ ಡಿ ಸಿ ತಮ್ಮಣ್ಣವ್ರೆ,
ಹೌದು, ಆಡು ಭಾಷೆನಲ್ಲಿ ಆಡಿದ್ದೀನಿ ಅಷ್ಟೇನೆ, ಆಡು ಭಾಷೆನಲ್ಲಿ ನಾನು ಆಡಿದ್ದೀನಿ. ಯಾಕಂದ್ರೆ ಅವರು ಅತ್ತಿಗೆ ಆಗ್ಬೇಕು, ಅಂಬರೀಶ್ ಅವರು ನನ್ನ ಸಂಬಂಧಿ. ಅದರಿಂದ ನನಗೆ ಆ ಕುಟುಂಬದಕ್ಕೆ ಅವರು ನನ್ನನ್ನು ಪ್ರಶ್ನೆ ಮಾಡೋದಕ್ಕೆ, ನಾನು ಅವರನ್ನು ಪ್ರಶ್ನೆ ಮಾಡೋದಕ್ಕೆ ನಮ್ಗಿಬ್ಬರಿಗೂ ಅಧಿಕಾರ ಇದೆ.
ಅಲ್ಲಲ್ಲ ಕೇಳಿಲಿ, ಖಂಡಿತವಾಗ್ಲೂ ಡಿ ಸಿ ತಮ್ಮಣ್ಣವ್ರೆ, ನೀವು ಕೀಳಾಗಿ ಮಾತಾಡಿದಿರಂತ ನಾವು ಎಲ್ಲೂ ಹೇಳ್ತಾ ಇಲ್ಲ.
ಅದೇ
ಆ ನಮ್ಮ ನಮ್ಮ ವಿಚಾರ ಕೀಳು ಮೇಲೂ ಅನ್ನೋ ವಿಚಾರ ಅಲ್ವೇ ಅಲ್ಲ.
ಹೌದು.
ನಾವು ಕೇಳ್ತಿರುವಂಥದ್ದು ಪ್ರಚಾರ ಸಭೆಗಳಲ್ಲಿ ನೀವು ವಿರೋಧ ಪಕ್ಷದವ್ರನ್ನ ಹೆಂಗ್ ಟ್ರೀಟ್ ಮಾಡಬೇಕು, ವಿರುದ್ಧವಾಗಿ ನೀವು ಆತರ ಮಾತಾಡಿದ್ರಿ.
ಅಲ್ಲಲ್ಲಿ ಇವಾಗ ಪ್ರಚಾರ ಸಭೆ ಪ್ರಚಾರ ಸಭೆಯಲ್ಲಿ ಯಾವ ದೊಡ್ಡ ಪ್ರಚಾರ ಸಭೆನಲ್ಲೂ ಮಾಡಿಲ್ಲ. ಅದೊಂದು ಸಾಮಾನ್ಯ ಸಭೆ, ಒಂದು ಹಳ್ಳಿನಲ್ಲಿ ಇದು ಮಾಡೋದು.
ಹಾ ಹೌದು, ವಿರುದ್ಧವಾಗಿ ಮಾತನಾಡಿದ್ರಿ.
ಅವಾಗ ನಾನು ಹೇಳಿದೆ, ಈ ತರ ಈ ಇರುವಾಗ ನೀವು ಯಾರನ್ನ ಬೆಂಬಲಿಸ್ಬೇಕು ಅನ್ನೋದನ್ನ ಹೇಳಿದೆ.
ಹಾ
ಅಷ್ಟೊತ್ತಿಗೆ ಆವಾಗಲೇ ತೀರ್ಮಾನ ಮಾಡಿದ್ರು, ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗ್ತೀನಿ, ನಾನು ಕಾಂಗ್ರೆಸ್ ಪಕ್ಷದಿಂದಲೇ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿ ತೀರ್ಮಾನ ಮಾಡಿದ್ರು. ತೀರ್ಮಾನ ಮಾಡಿ ಪ್ರಚಾರ ಮಾಡ್ತಾ ಇದ್ರು. ಅನಂತರ ನಾನು ಹೇಳುದು, ಮೊದಲೇ ಹೇಳಿಲ್ವಲ್ಲ,
ಅದೇ ಈ ಹಿಂದೆ ನಿಖಿಲೇ ಸುಮಲತಾಗಿಂತ ಶ್ರೇಷ್ಠ ಅಭ್ಯರ್ಥಿ ಅಂತ ತಾವು ಹೇಳಿದ್ರಿ, ಆಮೇಲೆ ಬೇರೆ ಬೇರೆ ಹೇಳಿಕೆಗಳನ್ನ ಕೊಟ್ರಿ. ಅದಕ್ಕೆ ಮೇ ಮೇಲು ಕೀಳು ಅನ್ನೋದಲ್ಲ, ಬಟ್ ವಿರುದ್ಧವಾಗಿ ತಾವು ವಿರುದ್ಧವಾಗಿ ಬಹಿರಂಗವಾಗಿ ವಿರುದ್ಧವಾಗಿ ಮಾತನಾಡಿದ್ರಿ.
ಅಯ್ಯೋ ಇವಾಗ ಹೇಳುವಂತ ಹೇಳುವಂಥದ್ದು ಹೇಳ್ತೀವಿ, ಕೇಳಿ ನಾನು ಹೇಳ್ತೀನಿ. ಇವಾಗ
ಸುಮಲತಾ ಅವರ ಅಭ್ಯರ್ಥಿತನಕ್ಕೆ ತಾವು ವಿರುದ್ಧವಾಗಿ ತಾವು ಮಾತಾಡಿದ್ರಿ ಈ ಹಿಂದೆ.
ಅಲ್ಲಲ್ಲ, ಅವ್ರು ಒಲವೇ ತೋರ್ಲಿಲ್ವಲ್ಲ ಬಿಗಿನಿಂಗ್ ನಲ್ಲಿ.
ಆಹಾ
ಇವೆಲ್ಲ ಶುರು ಆಗೋದಕ್ಕೆ ಮೊದಲೇ ನಾವು ಪ್ರಯತ್ನ ಮಾಡಿದ್ವಿ. ನಾನು ಮತ್ತೆ ಅವರ ನಿಕಟ ಸಂಬಂಧಿ, ಅಂದ್ರೆ ಅಂಬರೀಷ್ ಅವರ ಭಾವ, ಚಿಕ್ಕ ಚಿಕ್ಕಮ್ಮನ ಮಗಳು ಕೊಟ್ಟಿರುವಂತವ್ರು ಅವ್ರ ಬಾವ, ನಾನು ಇಬ್ರು ಕೂಡ, ನನ್ನ ಮಗ ಮೂರು ಜನನು ಕೂಡ ಪ್ರಯತ್ನ ಮಾಡಿದ್ವಿ.
ಹ್ಮ್ ಎಲ್ಲಿ ಕೊಟ್ಬಿಡ್ತಾ ಇದ್ರಿ? ಈಗ ಒಂದ್ ವೇಳೆ ಬರ್ತೀನಿ ಅಂತ ಹೇಳಿದ್ರೆ ನಿಖಿಲ್ರನ್ನ ಕ್ಯಾನ್ಸಲ್ ಮಾಡಿ ನಿಖಿಲ್ ಕ್ಯಾನ್ಸಲ್ ಮಾಡಿ ಕೊಟ್ಬಿಡ್ತಾ ಇದ್ದೀರಾ?
ಹೌದು, ಅವರಿಂದ ಪ್ರತಿಕ್ರಿಯೆ ಬರ್ಲಿಲ್ಲ. ಅದರಿಂದ ಅವ್ರಿಗೆಲ್ಲ ಹಿಂಕೈ, ಅವರು ಕುಮಾರಸ್ವಾಮಿ ಅವ್ರ ಜೊತೆ ಮಾತನಾಡೋದಕ್ಕೆ ಅವ್ರಿಗೆ ಒಲಿವಿಲ್ಲ.
ಅಲ್ಲ, ಅವರಿಗೆ ಅವರಿಗೆ ಮೋಸ್ಟ್ಲಿ ಕಾನ್ಫಿಡೆನ್ಸ್ ಇತ್ತೇನೋ, ನಿಖಿಲ್ ಕ್ಯಾನ್ಸಲ್ ಮಾಡಿ ನನಗೆಲ್ಲಿ ಕೊಡ್ತಾರೆ, ಕೊಡಲ್ಲ ಅಂತ ಗ್ಯಾರಂಟಿ ಇತ್ತೇನೋ ಅವರಿಗೆ?
ಅದರಿಂದ ಅದ್ ಅದನ್ನ ನೀವೇ ಊಹಿಸ್ಕೊಂಡ್ರೆ ನಾನೇನ್ ಮಾಡ್ಲಿ ನೋಡಿ.
ಅಲ್ಲ, ತಾವು ಹೇಳಿ ಕೊಡ್ತಾ ಇದ್ದೀರಾ ಅಂತ?
ಇವಾಗ ಕೊಡ್ತಾರೋ ಬಿಡ್ತಾರೋ ಅನ್ನೋದು ಅವರಿಬ್ಬರು ಭೇಟಿಯಾಗಿ ಕೇಳಿದ್ರೆ ತಾನೇ ಇದಾಗೋದು.
ಕೊಡ್ತಾ ಇದ್ರಾ? ಆಹಾ ಅಂದ್ರೆ ಇನ್ನೊಂದು ವಿಚಾರ, ತಾವು ಡಿ ಸಿ ತಮ್ಮಣ್ಣವರು ತಾವು ಮುಖ್ಯಮಂತ್ರಿಗಳ ಬಳಿ ಮುಖ್ಯಮಂತ್ರಿಗಳ ಬಳಿ ಈ ವಿಚಾರ ಚರ್ಚೆ ಮಾಡಿದ್ರಾ?
ನಾ ಇವಾಗ ನಾವು ಪ್ರಯತ್ನ ಮಾಡೋದು ಯಾಕೆ, ಇಬ್ರು ಒನ್ ಟು ಒನ್ ಕೂತ್ಕೊಂಡು ಅವ್ರ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳಿ ಅಂತ, ಅಥವಾ ಇಲ್ಲೇ ಕೊಡಿಸ್ತೀವಿ ಅಲ್ಲೇ ಹೋಗ್ಬಾರ್ದು ಅಂತ ಏನಿಲ್ಲ.
ಆಹಾ ಓಕೆ ಓಕೆ ಅಂದ್ರೆ ಒಂದು ಮಾತುಕತೆ ನಡೀಲಿ ಅಂತ.
ಅವ್ರ ಅಭಿಪ್ರಾಯಗಳನ್ನ ಹಂಚ್ಕೊಂಡ್ಮೇಲೆ ಅವ್ರೇನಾದ್ರೂ ಒಲವು ತೋರಿಸಿದ್ರೆ ಅವಾಗ ನಾವು ನಮ್ಮ ಒಲವನ್ನ ಯಾರ ಕಡೆ ತೋರಿಸ್ಬೇಕು ಅನ್ನೋದನ್ನ ತೋರಿಸ್ತಾ ಇದ್ವಿ.
ಅಂದ್ರೆ ತಾವು ಹೇಳ್ತಿರುವಂತದ್ದು ಒಂದು ಮಾತುಕತೆ ನಡೀಲಿ ಅಂತ ತಾವು ಪ್ರಯತ್ನ ಪಟ್ರಿ.
ಹೌದು, ಪ್ರಯತ್ನ ಪಟ್ವಿ.
ಈ ವಿಚಾರ ಈ ವಿಚಾರಕ್ಕೆ ಕುಮಾರಸ್ವಾಮಿ ಓಕೆ ಅಂತ ಹೇಳಿದ್ರಾ?
ಅದಕ್ಕೆ ಅವ್ರು ಒಲವು ತೋರ್ಲಿಲ್ಲ, ಬಿಟ್ಬಿಟ್ವಿ ಅಷ್ಟೇನೆ.
ಓಕೆ ಮಾತುಕತೆ ಮಾಡೋಣ ಅಂತ ಹೇಳಿದ್ರಾ?
ಹೌದು ಹೌದು, ಕುಮಾರಸ್ವಾಮಿ ಅವ್ರು ಹೇಳಿದ್ರು, ಆಯ್ತು ಬರ ಬರ್ಲಿ ಮಾತಾಡೋಣ ಅಣ್ಣ ಅಂತ ಹೇಳಿದ್ರು.
ಅಲ್ಲಿ ಅಲ್ಲಿ ಟಿಕೆಟ್ ಬಗ್ಗೆ ಏನಾದ್ರು ಚರ್ಚೆ ಆಗಿತ್ತ ಅವಾಗ?
ಹಾ,
ಟಿಕೆಟ್ ಬಗ್ಗೆ ಚರ್ಚೆ ಆಗಿತ್ತ ಅವಾಗ?
ಟಿಕೆಟ್ ಬಗ್ಗೆ ಏನು ಚರ್ಚೆ ಇಲ್ಲ. ಅವ್ರಿಗೆ ಹೇಳಿದ್ದು ಅಷ್ಟೇ, ನೀವಿಬ್ರು ಕುಳಿತು ಮಾತಾಡಿ ಅಂತ ನಾನು ಅವ್ರಿಗೂ ಸಜೆಸ್ಟ್ ಮಾಡಿದೆ. ಅವ್ರು ಒಪ್ಕೊಂಡ್ರು, ಆಗ್ಲಣ್ಣ ಬರ್ಲಿ ಅದಕ್ಕೇನಂತ ಅಂದ್ರು. ಇವ್ರಿಗೆ ಇದು ಮಾಡಿದ್ವಿ, ಇವರಿಂದ ಒಲವು ಬರ್ಲಿಲ್ಲ. ಅನಂತರ ಹೊನ್ನೇಗೌಡ್ರೆ ಹೋಗಿ ಅವ್ರ ಜೊತೆ ನೇರವಾಗಿ ಮಾತಾಡಿದ್ದಾರೆ. ಆವಾಗ್ಲೂ ಕೂಡ ಅವ್ರೇನು ಪ್ರತಿಕ್ರಿಯೆ ಕೊಡ್ಲಿಲ್ಲ. ಅದರಿಂದ ಅವರು ಬಂದು ಹೇಳಿದ್ರು, ಇಲ್ಲ ಏನು ನೇರವಾಗಿ ಹೇಳಲಿಲ್ಲ, ಬರ್ತೀನಿ ಇಲ್ಲ ಅಂತ ಅನ್ನೋದು ಅಂತ ಹೇಳಿದ್ರು. ಅನಂತರ ನಾವು ಸುಮ್ಮನೆ ಆಗ್ಬಿಟ್ವಿ.
ಈಗ ಈಗ ನೆಂಟರು ಈಗ ಸಂಬಂಧಿಕರು ಹೊನ್ನೇಗೌಡರು ಹೋಗಿ ಮಾತಾಡಿದಾಗ ಏನಂತ ಹೇಳಿದ್ರು ಸುಮಲತಾ ಅವರು?
ಅವ್ರೇನು ಪ್ರತಿಕ್ರಿಯೆ ಹೇಳಲಿಲ್ಲ, ಮೀಟ್ ಮಾಡ್ತೀನಿ ಇಲ್ಲ ಅನ್ನೋದಕ್ಕೆ ಯಾವ್ದು ಪ್ರತಿಕ್ರಿಯೆ ಹೇಳಲಿಲ್ಲ ಅಂತ ಹೇಳಿದ್ರು.
ಓಕೆ, ಅಂದ್ರೆ ಜಸ್ಟ್ ಒಂದ್ಸಲಿ ಮಾತಾಡಿ ಅಂತ ಮಾತ್ರ ಹೇಳಿದ್ದ ಅಥವಾ ಟಿಕೆಟ್ ಬಗ್ಗೆ ಅವಾಗ್ಲಾರು ಡಿಸ್ಕಷನ್ ಆಗಿತ್ತಾ?
ಟಿಕೆಟ್ ಬಗ್ಗೆ ಡಿಸ್ಕಷನ್ ಮಾಡೋದಕ್ಕೆ ನಾವ್ ಯಾರು ಸ್ವಾಮಿ, ನೀವ್ ಹೇಳಿ.
ಹಾ
ಅವ್ರವ್ರು ಮಾತಾಡಿ ಅನಂತರ ಇವರು ಟಿಕೆಟ್ಗೆ ಬೇಡಿಕೆ ಇಟ್ಟಿದ್ರೆ ಆವಾಗ ನಾವು ಟಿಕೆಟ್ ಬಗ್ಗೆ ಮಾತನಾಡ್ತಾ ಇದ್ವಿ.
ಹ್ಮ್ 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 ಅಲ್ಲ, ಟಿಕೆಟ್ ಬಗ್ಗೆ ಏನು ಭರವಸೆ ಕೊಡದೆ ಅವ್ರು ಏನಕ್ಕೆ ಬರ್ತಾರಲ್ವಾ ಮಾತಾಡಕ್ಕೆ?
ಹಾ,
ಸುಮಲತಾ ಅವರು ಟಿಕೆಟ್ ಬಗ್ಗೆ ಏನು ಕೂಡ ಮಾತೇ ಆಡಿಲ್ಲ ಅಂದ್ರೆ ಅವರು ಆದ್ರೂ ಕೂಡ ಯಾಕೆ ಬರ್ತಾರೆ ಅಂತ?
ಯಾರು?
ಸುಮಲತಾ ಅವರು ಸುಮಲತಾ ಅವರು ಸುಮಲತಾ ಅವರು
ಹಾ, ಇವಾಗ ಅವ್ರ ಅಭ್ಯರ್ಥಿ ಆಗೋರು ಡಿಮ್ಯಾಂಡ್ ಮಾಡ್ಬೇಕು ತಾನೆ.
ಹಾ ಹಾ ಹಾ
ಇಲ್ಲ ಹೇಳ್ಬೇಕು, ಕುಮಾರಸ್ವಾಮಿ ಅವ್ರಿಗೆ ಹೇಳ್ಬೇಕಾಗಿತ್ತು, ಇಲ್ಲ ನನ್ನ ಒಲವಿಲ್ಲ, ನಾನು ಕಾಂಗ್ರೆಸ್ನಿಂದಲೇ ಸ್ಪರ್ಧೆ ಮಾಡ್ತೀನಿ ಅಂತ.
ಎಸ್
ನನಗೂ ನೈನ್ಟೀನ್ ನೈನ್ಟಿ ಟೂನಲ್ಲೇ ಬಿಜೆಪಿನವರು ಬ್ಯಾಕ್ವರ್ಡ್ ಕ್ಲಾಸ್ ಲೀಡರ್ ಮಾಡ್ತೀವಿ ಬನ್ನಿ ಅಂತ ಹೇಳಿದ್ರು. ನಾನು ಈಶ್ವರಪ್ಪನವರು, ಬೇಕಾದ್ರೆ ಈಶ್ವರಪ್ಪನವ್ರನ್ನ ಕೇಳಿ, ನಾನು ನೇರವಾಗಿ ಹೇಳಿದೆ, ಈಶ್ವರಪ್ಪನವರೇ ನನ್ನ ಏನಾದ್ರು ರಾಜಕೀಯಕ್ಕೆ ಬರೋ ಇಚ್ಛೆ ಇಲ್ಲ, ಬಂದ್ರೆ ಕಾಂಗ್ರೆಸ್ ಮೂಲಕ ಬರ್ತೀನಿ ಹೊರತು ನಾನು ನಿಮ್ಮ ಪಕ್ಷದ ಮೂಲಕ ಬರುದಿಲ್ಲ ಅಂತ ನೇರವಾಗಿ ಹೇಳಿದ್ದೆ ನಾನು ತೊಂಬತ್ತೆರಡರಲ್ಲೇ.
ಹ್ಮ್
ಬೇಕಾದ್ರೆ ಈಶ್ವರಪ್ಪನವ್ರನ್ನ ಕೇಳಿ, ನಾವ್ ಯಾವಾಗ್ಲೂ ನೇರ ನೇರ.
ಎಸ್ ಎಸ್ thank you. ನಿಜ, thank you thank you D C Thammanna ಅವರೇ.
ಇದು DC Thammanna ಅವರ ಪ್ರತಿಕ್ರಿಯೆ. ನಾವು ಪ್ರಯತ್ನ ಪಟ್ಟಿದ್ವಿ, ಅವರೊಂದು ಭೇಟಿ ಆಗಿದ್ದಿದ್ರೆ, ಒಂದು ವೇಳೆ ಆ ಭೇಟಿ ಸಾಧ್ಯ ಆಗಿದ್ದಿದ್ರೆ ಬೇರೆ ಏನಾದ್ರು ಆಗ್ತಿತ್ತೇನೋ ಅನ್ನುವಂಥ ಒಂದು ಮಾತನ್ನ DC Thammanna ಹೇಳ್ತಾ ಇದ್ದಾರೆ.